ಆತ್ಮೀಯ ಮಾಧ್ಯಮ ಮಿತ್ರದವರೇ, ಇವತ್ತಿನ ಪತ್ರಿಕೆ ಹೇಳಿಕೆ ಕೊಡಲು ನಿಮ್ಮನ್ನು ಕರೆದಿರೋ ಉದ್ದೇಶ, ಮೂಲ ಉದ್ದೇಶ ಏನಂದರೆ, ಇದೇ ನಮ್ಮ ಜಿಲ್ಲೆಯ ಕೋಲಾರ ತಾಲೂಕು ಉತ್ತೂರು ಹೋಬಳಿ ಸೀಸಂದ್ರ ಗ್ರಾಮದಲ್ಲಿ ನೂರ ಮೂವತ್ತೊಂಬತ್ತು ಸರ್ವೆ ನಂಬರು ನೂರ ಮೂವತ್ತು survey number B G S ಸಮಸ್ಯೆಯು ಒಂದು ನಮ್ಮ ದಲಿತರ ವಿರೋಧವಾಗಿ ಭೂಮಿ ಅಕ್ವರಿ ಮಾಡಿದ್ದಾರೆ ಅಲ್ಲಿ. ಸೊ ಅದರ ವಿರುದ್ಧ ಇವತ್ತು ನಾವು ಹೇಳಿಕೆ ಕೊಡೋಕ್ಕೆ ನಿಮ್ಮನ್ನ ಕರೆದಿರ್ತಂಥ ವಿಚಾರ ವಿಚಾರ ಏನಂದ್ರೆ, ನಾಳೆ ಕೋಲಾರ ತಾಲೂಕು ಕಚೇರಿ ಮುಂದೆ ಅಂಬೇಡ್ಕರ್ ಯುವ ವೇದಿಕೆ ಬಹುತ್ ಮಟ್ಟದಲ್ಲಿ ಹೋರಾಟ ಹಮ್ಮಿಕೊಳ್ತಾ ಇದ್ದೀರಿ. ಈ ವಿಚಾರದಲ್ಲಿ ಬಿ ಜಿ ಎಸ್ ಸಮಸ್ಯೆಯು ಅಲ್ಲಿರುವ ದಲಿತರು ಹಾಗೂ ರೈತರಿಗೆ ಯಾವುದೇ ರೀತಿ ಹೋಗು ಬರಲು ದಾರಿ ಬಿಡದೆ ಅವರ ಜಮೀನಿಗೆ ಎಲ್ಲ ಟೋಟಲ್ ಒತ್ತು ಜಮೀನಿಗೆ ಕಾಂಪೌಂಡ್ ಹಾಕೊಂಡಿರ್ತಾರೆ. ಅಲ್ಲಿ ಕೇಳಿದಂಥ ರೈತರ ಮೇಲೆ ಹಾಗೂ ದಲಿತರ ಮೇಲೆ ದೌರ್ಜನ್ಯ ಮಾಡಿ ದೌರ್ಜನ್ಯ ಎಸಗಿರ್ತಾರೆ ಹಾಗೂ ಅವ್ರನ್ನ ಪ್ರಾಣ ಬೆದರಿಕೆ ಕೂಡ ಸಹ ಹಾಕಿರ್ತಾರೆ.
Harsha Harsha identified.
ಅದರ ವಿರುದ್ಧ ನಮಗೆ ಮೂರು ವರ್ಷ ಮುಂಚೆನೆ ನಮ್ಮ ಗಮನಕ್ಕೆ ಬಂದಾಗಿಂದನೂ ಇದರ ವಿರುದ್ಧ ನಾವು ಸತತವಾಗಿ ಹೋರಾಟಗಳು ಮಾಡ್ಕೊಂಡೇ ಬರ್ತಾ ಇದ್ದೀರಿ. ನಾಳೆ ಕೊನೆಯ ಒಂದು ಈ ದೌರ್ಜನ್ಯಕ್ಕೆ ಅಂತ ಆಡ್ಬೇಕಂತ ಬಹುತ್ ಮಟ್ಟದಲ್ಲಿ ಕೋಲಾರ ತಾಲೂಕಲ್ಲಿ ಬಹುತ್ ಮಟ್ಟದಲ್ಲಿ ನಾವು ಹೋರಾಟ ಹಮ್ಮಿಕೊಳ್ತಾ ಇದ್ದೀರಿ. ಇದೇ ರೀತಿ ನಾಳೆ ಏನಾದರೂ ಕೋಲಾರ ತಾಲೂಕು ಆಡಳಿತ ಏನಾದರೂ ನಮ್ಮ ಸಮಸ್ಯೆ ಬಗ್ಗೆ ಪರಿಹಾರ ನೀಡದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟ ಹಂತ ಹಂತವಾಗಿ ಹಮ್ಮಿಕೊಂತೀರಂತ ಮಾಧ್ಯಮದ ಮುಂದೆ ಹೇಳ್ತಾ ಇದ್ದೀವಿ.
ಪ್ರಮುಖ ಒಂದು ಸಮಸ್ಯೆ ಏನು, ಅದು ಯಾವ ರೀತಿ ಆಗಿದೆ, ಏನು ಅದ್ರ ಹಿನ್ನೆಲೆ ಹೇಗೆ?
ಹಿನ್ನೆಲೆ ಏನಂದ್ರೆ, ಬಿ ಜಿ ಎಸ್ ಸಮಸ್ಯೆಯವರು ಎಲ್ಲ ಅಲ್ಲಿರುವಂಥ ಒಂದು ಜಾಗ ಒತ್ತುವರಿ ಮಾಡಿಕೊಂಡು ಸರ್ವೆ ನಂಬರ್ ನೂರ ಮೂವತ್ತೊಂಬತ್ತರಲ್ಲಿ ಗೋಮಾಳನೂ ಇದೆ ಹಾಗೂ ಅನೇಕ ರೈತರದ್ದು ಜಮೀನು ಇದೆ.
ಒಟ್ಟಾರೆ ಎಷ್ಟು ಎಕರೆ ಇದೆ ಆ ಸರ್ವೆ ನಂಬರ್?
ಇಪ್ಪತ್ತು ಎಕರೆ ಒತ್ತುವರಿ ಎಲ್ಲ ಕಾಂಪೌಂಡು ಹಾಕಿದ್ದಾರೆ. ಅಲ್ಲಿ ಕೆಲವ್ರನ್ನ ಬೆದರಿಸಿ ಒಡೆದು ಅವರು ಇರ್ತಾರೆ. ಅವರು ಏನ್ ವಿಚಾರ ಏನಂದ್ರೆ, ಅವ್ರ ಜಮೀನು ದಾರಿ ಕೇಳಿರೋ ವಿಚಾರಕ್ಕಾಗಿ
ಇದ್ರ ವಿಚಾರ ತಾಲೂಕು ಗಮನಕ್ಕೆ ಮತ್ತೆ ಜಿಲ್ಲಾಡಳಿತ ಗಮನಕ್ಕೆ ಹೋಗಿ
ಸತತವಾಗಿ ಮೂರು ವರ್ಷಗಳಿಂದ ಅಲ್ಲಿರುವ ರೈತರು ಆ ವಿಚಾರವಾಗಿ ಕೋರ್ಟ್ ಹೋಗಿದ್ದಾರೆ ಹಾಗೂ ತಾಲೂಕು ಆಡಳಿತ ಗಮನಕ್ಕೂ ಹೋಗಿದ್ದಾರೆ. ಆದ್ರೇನು ಅವರು ಯಾವಾಗಲೂ ತಾಲೂಕು ಆಡಳಿತ ಬಲೆಡ್ಡರ ಹಿಂದೆನೆ ಕೈ ಜೋಡಿಸ್ಕೊಂಡು ಇವರು ವಿರುದ್ಧವಾಗಿ ಅವರಿಗೆ ಕಾನೂನು ಅರಿವು ಗೊತ್ತಿಲ್ಲ ಅಂದ್ಬಿಟ್ಟು ಅವರ ವಿರುದ್ಧನೇ ಇವ್ರ ಮೇಲೆ ದೌರ್ಜನ್ಯ ಒಸಗಿ ಅವ್ರ ಜಾಗಕ್ಕೆ ಹೋಗದೆ ಇವರೇ ಕಂಗಾವಲಾಗಿ ನಿಂತಿದ್ದಾರೆ. ಒಟ್ಟಾರೆಯಾಗಿ ಈ ಮೂಲಕ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತಕ್ಕೆ ಏನು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದಾರೆ ಅಂದ್ರೆ, ನಾವು ಇದರ ವಿರುದ್ಧ ಸತತವಾಗಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಹೋರಾಟ ಹಮ್ಮಿಕೊಂತೀರಿ. ಯಾವುದೇ ಕಾರಣಕ್ಕೂ ಅಲ್ಲಿ ದಲಿತರಿಗಾಗಿರ್ಬೋದು, ರೈತರಿಗಾಗಿರ್ಬೋದು ಅನ್ಯಾಯದ ವಿರುದ್ಧ ಅಂಬೇಡ್ಕರ್ ಯುವ ವೇದಿಕೆ ಪ್ರತಿದಿನ ಪ್ರತಿ ಕ್ಷಣ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರ ಮುಂದೆ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡೋಕ್ಕೆ ಮುಂದೆ ಇರ್ತೀರಂತ ಹೇಳ್ತಾ ಈ ಪತ್ರಿಕೆ ಹೇಳಿಕೆ ಮುಗಿಸ್ತೀನಿ.